ಗ್ಯಾರಂಟಿ ಯೋಜನೆಗಳು ಜಾರಿಯಾದ ನಂತರ ಕರ್ನಾಟಕದಲ್ಲಿ ಯಾವ ರೀತಿ ಬದಲಾವಣೆಗಳು ಬಂದಿದೆ ಗೊತ್ತೇ? 2004 2025ರ ತಲಾ ಆದಾಯದಲ್ಲಿ ಕರ್ನಾಟಕವೇ ನಂಬರ್ 1. ಈ ಗ್ಯಾರಂಟಿ ಯೋಜನೆಗಳು ಜನರ ತಲಾ ಆದಾಯ ಅಂತಂದ್ರೆ ಇಡೀ ರಾಜ್ಯದ ಒಟ್ಟು ಆ ಒಂದು ವರ್ಷದ ಉತ್ಪಾದನೆನ ಇಡೀ ರಾಜ್ಯದ ಜನರಿಂದ ಬಾಗಿಸಿದ್ರೆ ಬರ್ತದಲ್ಲ, ಅದನ್ನು ನಾವು ತಲಾ ಆದಾಯ ಅಂತ ಕರಿತೀವಿ. ಈಗ ನಮ್ಮ ಭಾರತ ದೇಶದ, ಇಡೀ ಭಾರತ ದೇಶದ ತಲಾ ಆದಾಯ ಎಷ್ಟಿದೆಯಪ್ಪ ಅಂದರೆ ಅದು 1,14,710 ರೂಪಾಯಿಗಳಿದ್ರೆ, ಕರ್ನಾಟಕ ರಾಜ್ಯದ ಜನರ ತಲಾ ಆದಾಯ ಎಷ್ಟಿದೆಯಪ್ಪ ಅಂತಂದರೆ 2,04,605 ರೂಪಾಯಿಗಳಿವೆ. ಅಂದರೆ ಭಾರತಕ್ಕೆ ಹೋಲಿಸಿದ್ರೆ ಕರ್ನಾಟಕದಲ್ಲಿ ಡಬಲ್ ತಲಾ ಆದಾಯ ಇದೆ. ನಮ್ಮ ನಂತರ ತಮಿಳುನಾಡು, ಇತರ ರಾಜ್ಯಗಳು ಬರ್ತವೆ. ಅಷ್ಟು ಮಾತ್ರ ಅಲ್ಲ, ದೇಶದಲ್ಲೇ ಅತ್ಯಂತ ಹೆಚ್ಚು GST ಬೆಳವಣಿಗೆ ದರ ಕರ್ನಾಟಕದ್ದು. ಕಳೆದ ವರ್ಷ ಎಷ್ಟು GST ಸಂಗ್ರಹ ಆಗಿತ್ತು, ಈ ವರ್ಷ ಎಷ್ಟು ಅಂತ ನೋಡಿದ್ರೆ ಭಾರತದ್ದು ಕೇವಲ 22% ಇದ್ರೆ ಕರ್ನಾಟಕದ್ದು 41.6% ಇದೆ. ಜೊತೆಗೆ FMCG ಅಂತ ಕರೀತಾರೆ, ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗೂಡ್ಸ್ ಅಂತ. ಅಂದರೆ ಫ್ರಿಜ್ಗಳು, TV, mobile, bike ಇವುಗಳ ಕೊಳ್ಳುವಿಕೆಯಲ್ಲಿ ಕರ್ನಾಟಕವೇ ನಂಬರ್ 1 ಆಗಿದೆ. 7% GDP ಬೆಳವಣಿಗೆ ಕರ್ನಾಟಕದ್ದಾಗಿದೆ. ಅತಿ ಹೆಚ್ಚಿನ ತೆರಿಗೆ ಸಂಗ್ರಹ ಆಗ್ತಾ ಇರೋದ್ರಿಂದ ನಮ್ಮಿಂದ ಕೇಂದ್ರಕ್ಕೂ ಕೂಡ ಇವತ್ತು ಒಳ್ಳೆಯದಾಗ್ತಾ ಇದೆ. ಇದೆಲ್ಲವೂ ರಾಜ್ಯದ ಅಭಿವೃದ್ಧಿ ಅಲ್ವಾ? ಯಾವುದೇ ಮಧ್ಯವರ್ತಿಗಳಿಲ್ಲದೆ ನೇರವಾಗಿ 51,000 ಕೋಟಿ ರೂಪಾಯಿಗಳನ್ನ ಜನರಿಗೆ ಕೈ ಕೊಡ್ತಕ್ಕಂಥದ್ದು, ಇಲ್ಲಿ ಸೋರಿಕೆ ಇಲ್ಲದೆ ಇರ್ತಕ್ಕಂಥದ್ದು ಅಭಿವೃದ್ಧಿ ಅಲ್ಲವೇ? ಈ ರಾಜ್ಯದ 1.5 ಕೋಟಿಗೂ ಹೆಚ್ಚು ಕುಟುಂಬಗಳ ಜೀವನ ಮಟ್ಟ ಸುಧಾರಿಸ್ತಕ್ಕಂಥದ್ದು ಅಭಿವೃದ್ಧಿ ಅಲ್ಲವೇ?